ಎಲ್ಲ ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಅಲಸಂದಿಕಾಯಿ ಇದು ಪಲ್ಯ ಮಾಡ ಪಲ್ಯನೂ ಮಾಡ್ಬೋದು, ಬಸ್ಸಾರು ಟೈಪ್ ಮಾಡ್ಬೋದು ರೀ. ಇದು ನೋಡ್ರಿ, ಈ ಥರ ಸೋಸ್ಬಿಟ್ಟು ಪಲ್ಯ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಚೆನ್ನಾಗಿರುತ್ತೆ.
ಮಗನೇ, ನನಗೆ ಹೇಳು.
ಎಲ್ಲರಿಗೂ ನಮಸ್ಕಾರಗಳು.
ಬರುವುದ ಮನಸ್ಸಿನಿಂದ ಅಜಿತ್ ತನ್ನ ಚಾವಿಯ ಪತ್ರವನ್ನ ತೆಗೆದುಕೊಂಡು ಆ ಸಣ್ಣ ರೂಮಿನ ಕಡೆಗೆ ಹೊರಟ.
Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಅಲಸಂದಿ ಕಾಳು ತೋರಿಸಿದಲ್ರಿ, ಹಸೇವು ಸೋಸಿ ಇಟ್ಟಿದ್ದೀನಿ ನೋಡಿರಿ.
ಅರೆಗಂಟೆಯಷ್ಟರೊಳಗೆ ಆ ಆಫೀಸಿನ ಸೇವಕ ರಾಜು ಬಂದು ಒಳ್ಳೆಯ ಹಾಸಿಗೆಯಿಂದ ಕೆಳಗೆ ಸಾಹೇಬ್ರೆ, ನಾನು ಸ್ವಲ್ಪ ಹೊತ್ತಿನಲ್ಲಿಯೇ ನಿಮ್ಮ ಕಡೆಗೆ ಬರುತ್ತಿದ್ದೇನೆ.
ರಾತ್ರಿ ಎಲ್ಲ ಸೋಸಿ ಇಟ್ಟಿದ್ದೀನಿ. ಇದು ಪಲ್ಯ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಇದು ಹಂಗೆ ಡ್ರೈ ಪಲ್ಯನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಅಷ್ಟರಲ್ಲಿ ನೀವು ಸೈಕಲ್ಲು ತೆಗೆದುಕೊಂಡು ಬನ್ನಿ.
ಬಸ್ಸಾರಿಗೆ, ಮುದ್ದೆಗೆ ಚೆನ್ನಾಗಿರುತ್ತೆ, ಅನ್ನಕ್ಕೆ.
ಇಲ್ಲೇ ಹತ್ತಿರದಲ್ಲಿ ಆ ರೂಮಿದೆ.
ಇದೂ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಚೆನ್ನಾಗಿರುತ್ತೆ ರೀ.
ಅಂತ ಹೇಳಿ ಅಡಿಗೆ ಕೋಣೆಯ ಕಡೆಗೆ ಹೋದನು. ಆ ಕೋಣೆಯಲ್ಲಿ ಒಂದು ಕಟ್ಟಿಗೆಯ ಮೇಜು ಮತ್ತು ಎರಡು ಕುರ್ಚಿಗಳಿದ್ದವು.
ನೋಡಿರಿ, ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ.
ಗೋಡೆಯ ಮೇಲೆ ಹೊಸದಾದ ಚಿತ್ರ ಮತ್ತು ಕಿಟಕಿಯಿಂದ ಬರುತ್ತಿದ್ದ ಹಗುರವಾದ ಗಾಳಿ ವಾತಾವರಣವನ್ನ ಸ್ವಲ್ಪ ಹಗುರಗೊಳಿಸಲು ಪ್ರಯತ್ನಿಸುತ್ತಿತ್ತು. ಸಮಯ ವ್ಯರ್ಥ ಮಾಡದೆ ಅಜಿತ್ ತನ್ನ ಲ್ಯಾಪ್ಟಾಪ್ ಅನ್ನ ಮೇಜಿನ ಮೇಲೆ ಇಟ್ಟು ತನ್ನ ಆಫೀಸಿನ ಕೆಲಸದಲ್ಲಿ ತೊಡಗಿದ.
ಸಾಸಿವೆ ಒಂದು ಅರ್ಧ ಚಮಚ,
ಅವನ ಬೆರಳುಗಳು ಕೀಬೋರ್ಡ್ ಮೇಲೆ ವೇಗವಾಗಿ ಚಲಿಸುತ್ತಿದ್ದವು.
ಜೀರಿಗೆ ಅರ್ಧ ಚಮಚ,
ಇನ್ನೊಂದು ಕಡೆಗೆ ದೇವಮ್ಮ ತನ್ನ ಚೀಲವನ್ನ ತೊಡೆಯ ಮೇಲಿಟ್ಟುಕೊಂಡು ಕುರ್ಚಿಯ ಮೇಲೆ ಕುಳಿತಳು.
ಈರುಳ್ಳಿ ಒಂದು ನೀರುಳ್ಳಿಗೆ
ಅವಳ ಬ್ಯಾಗಿನಿಂದ ಒಂದು ಕೋಟ್ ತೆಗೆದು ಅವಳು ತನ್ನ ಸೂಪರ್ ಹಾಗೂ ಅಪರಿಚಿತ ಪರೋಟಾವನ್ನ ಹೊರತೆಗೆದಳು. ನಂತರ ಅಜಿತನ ಮೇಲೆ ಹಗುರವಾದ ಧ್ವನಿಯಲ್ಲಿ, ಮಗನೇ, ಬೇಡಪ್ಪ, ನಾನು ಬೆಳಗ್ಗೆ ಬೇಕರಿಯಲ್ಲಿ ನಿನಗಾಗಿ ಆಲೂ ಪರೋಟಗಳನ್ನ ಮಾಡಿದ್ದೇನೆ. ನಿನಗೆ ಪರೋಟ ಅಂದರೆ ತುಂಬಾ ಇಷ್ಟ ಅಲ್ವಾ?
ಈಗ ಸೀಸನ್ ಅಂದರೆ ಅವರೆಕಾಳು ನೋಡಿ, ಸ್ವಲ್ಪ ಕಲ್ಲುಪ್ಪು ಹಾಕ್ತಿದ್ದೀನಿ, ನೀರುಳ್ಳಿ ಬೇಗ ಫ್ರೈ ಆಗಲಿ ಎಂದು.
ಅದಕ್ಕೆ ತಾಯಿಯ ಮಾತಿಗೆ ಅಜಿತ್ ತಾಯಿಯ ಮಾತಿಗೆ ಯಾವುದೇ ಉತ್ತರ ಕೊಡಲಿಲ್ಲ. ಅವನ ಗಮನ ಲ್ಯಾಪ್ಟಾಪ್ ಸ್ಕ್ರೀನ್ನ ಮೇಲೆ ನೆಟ್ಟಿತು.
ಕರಿಬೇವಿನ ಸೊಪ್ಪು,
ಅವನು ತನ್ನ ತಾಯಿಯ ಮೇಲಿನ ದೃಷ್ಟಿಯನ್ನು ಮಾತ್ರ ನೋಡುತ್ತಿದ್ದನು. ದೇವಮ್ಮನ ಮುಖದಲ್ಲಿ ಸುಮ್ಮನೆ ಇದ್ದಂತ ತದನಂತರ ಮಗನೇ, ನಾನು ನಿನಗೆ ನನ್ನ ಕೈಯಿಂದಲೇ ಊಟ ಮಾಡಿಸುತ್ತೇನೆ ಎಂದಳು. ಅವಳ ಧ್ವನಿಯಲ್ಲಿ ವಾತ್ಸಲ್ಯದ ಜೊತೆಗೆ ಹೇಳಲಾಗದ ದುಃಖವೂ ಇತ್ತು.
ಇದು ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕ್ರಿ ಈರುಳ್ಳಿ.
ಬಹುಶಃ ಇದಕ್ಕೆ ಇಂತಹ ಅವಕಾಶ ಸಿಗುತ್ತದೋ ಇಲ್ಲವೋ ಅಂತ ಅವಳು ಹೇಳಿಕೊಳ್ಳುವಾಗ ಅವಳ ಕಣ್ಣುಗಳು ಹಸಿರಾಗುತ್ತಾ ಹೋದವು. ಅವಳು ಒಂದು ಪರೋಟವನ್ನು ತೆಗೆದುಕೊಂಡು ಕೈಯಲ್ಲಿ ಇಟ್ಟುಕೊಂಡು ಅಜಿತನಿಗೆ ನೀಡಿದಳು. ಆದರೆ ಅಜಿತ್ ತಾಯಿಯ ಅಮ್ಮ, ಇದೇನಿದು? ನಿನಗೆ ಬೇರೆ ಕೆಲಸವಿಲ್ಲವೇ? ನನಗೆ ಮುಗಿಸಲು ತುಂಬಾ ಕೆಲಸವಿದೆ. ದಯವಿಟ್ಟು ಈ ಪರೋಟವನ್ನ ನೀನೇ ತಿನ್ನು, ನನಗೆ ಹಸಿವಿಲ್ಲ ಎಂದು ಹೇಳುವಾಗ ಅವನ ಧ್ವನಿಯಲ್ಲಿ ಸಿಟ್ಟು ತುಂಬಿತ್ತು. ಮಗನ ಈ ಮಾತನ್ನು ಕೇಳಿ ದೇವಮ್ಮ ಕೆರಚಿಕೊಂಡಳು ಮತ್ತು ಸುಮ್ಮನೆ ಆ ಪರೋಟವನ್ನ ಮನೆಯಿಂದ ದೂರಕ್ಕೆ ಇಟ್ಟಳು.
ಹಸಿಮೆಣಸಿನ್ಕಾಯಿ,
ನಂತರ ಅವಳು, ಆಯ್ತು ಮಗನೇ, ನಿನಗೆ ಈಗಾದರೂ
ಒಣ ಮೆಣಸಿನ್ಕಾಯನ್ನು ಹಾಕ್ಬೋದು ರೀ. ನಿಮ್ಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಒಣ ಮೆಣಸಿನ್ಕಾಯಿ ಹಾಕೊಬೋದು.
ನೀನು ನಾನು ಆ ದೋಸೆಯನ್ನು ತಂದು ಕೊಡುತ್ತೇನೆ ಅಂತ ಹೇಳಿದಳು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತು ದೇವಮ್ಮ ತನ್ನ ಗತಕಾಲದ ನೆನಪುಗಳಲ್ಲಿ ಮುಳುಗಲು ಪ್ರಾರಂಭಿಸಿದಳು. ಇಪ್ಪತ್ತೆರಡು ವರ್ಷದ ದೇವಮ್ಮ ಯಾವಾಗ ಮದುವೆ ಮಾಡಿಕೊಂಡು ತನ್ನ ಗಂಡನ ಮನೆಗೆ ಬಂದಿದ್ದಳೋ ಆಗಿನಿಂದಲೇ ಅವಳು ಜವಾಬ್ದಾರಿಗಳ ಹೊರೆಯನ್ನ ಹೊರುತ್ತಿದ್ದಳು.
ಅಲಸಂದೆ ಕಾಳು ಹಾಕ್ತೀನಿ ರೀ.
ಮನೆಯಲ್ಲಿ ಅನೇಕ ಸದಸ್ಯರಿದ್ದರು.
ಇದು ಅರ್ಧ ಕೆ ಜಿ ಇದೆ ನೋಡ್ರಿ, ಇಷ್ಟೇ ಬಂದಿರೋದು.
ಅವಳು ತನ್ನ ಗಂಡನೊಂದಿಗೆ ಅವಳ ಮನೆಗೆ ಬಂದು ಸೇರಿಕೊಂಡಿದ್ದಳು. ಒಂದು ನಾಲ್ಕನೇ ವರ್ಷ ಅವಳ ತಾಯಿ.
ಈ ಅತ್ತೆಯ ವಿಚಾರ ಮಾಡಿದ್ದಳು. ಇದರಿಂದಾಗಿ ತಮ್ಮ ಭಾವ ಮತ್ತು
ಇದು ನೀರು ಹಾಕಿ ಮಾಡ್ಬೋದು. ಡ್ರೈ ಪಲ್ಯ ಅಂದರೆ ನೋಡ್ರಿ ಹಿಂಗೆ ಒಗ್ಗರಣೆಗೆ.
ಅವರು ಆರ್ಥಿಕವಾಗಿ ದೊಡ್ಡ ಪ್ರಮಾಣದ ಬಂಡವಾಳವಿದ್ದರು. ಅವರು ಚೆನ್ನಾಗಿ ಬಳಸುತ್ತಿದ್ದರು. ಅದಕ್ಕಾಗಿ ಭಾವನ ಹೆಂಡತಿಯಾದವಳು ಅತ್ತೆಯ ಯಾವ ಮಾತಿಗೂ ಸೊಪ್ಪು ಹಾಕುತ್ತಿರಲಿಲ್ಲ.
ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ.
ಮುಖ್ಯ ಅದರ ಅತ್ತೆಯ ಗರ್ಭ ಕೇವಲ ದೇವಮ್ಮನ ಮೇಲೆಯೇ ಬಿದ್ದಿತ್ತು.
ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ.
ದೇವಮ್ಮ ಸಂಪಾದನೆಯನ್ನು ತನ್ನ ಅತ್ತೆಯ ಪ್ರಾರ್ಥನೆಗೆ ಖರ್ಚು ಮಾಡುತ್ತಿದ್ದ. ಅವನಿಗೆ ಹೆಚ್ಚಿನ ಆದಾಯವಿರಲಿಲ್ಲ. ಮನೆಯ ಖರ್ಚು, ಭಾವ ಮತ್ತು ಭಾವನ ಆದಾಯ ಬಿಟ್ಟರೆ ಈ ಎಲ್ಲಾ ಕಾರಣದಿಂದ ಆ ಮನೆಯಲ್ಲಿ ದೇವಮ್ಮನ ಸ್ಥಾನ ಅಥವಾ ಗೌರವಕ್ಕಿಂತ ಏನೂ ಇರಲಿಲ್ಲ.
ಇದು ಹಂಗೆ ಬೇ ಹಬೆಯಲ್ಲಿ ಬೇಯಿಸ್ಕೊಬೋದು ರೀ. ಅರಿಶಿನ ಹಾಕಿದ್ದೀನಿ ರೀ, ಒಂದು ಚಿಟಿಕೆ ಅಷ್ಟು.
ಆದರೆ ಇದೂ ಸಾಕಾಗಲಿಲ್ಲ ಮತ್ತು ಮದುವೆ ಆಗಿ ಹಲವು ವರ್ಷಗಳು ಕಳೆದರೂ ದೇವಮ್ಮಳ ಗರ್ಭ ಇನ್ನೂ ಖಾಲಿಯಾಗಿತ್ತು. ಗಂಡನ ಮನೆಯವರು ಸಹ ಅವಳನ್ನ ಮನುಷ್ಯನೆಂದು ಹೀಯಾಳಿಸಿದಾಗ ಅವಳ ಹೃದಯದಲ್ಲಿನ ನೋವು ಮತ್ತಷ್ಟು ಹೆಚ್ಚಾಗುತ್ತಿತ್ತು. ಕೊನೆಗೆ ಹನ್ನೆರಡು ವರ್ಷದ ನಂತರ ಆ ದೇವರು ಅವಳ ಪ್ರಾರ್ಥನೆಯನ್ನು ಕೇಳಿದ ಮತ್ತು ಅವಳಿಗೆ ಸಂತಾನ ಖುಷಿಯ ಪ್ರಾಪ್ತಿಯಾಯಿತು. ಅವಳ ಮಗ ಅಜಿತನ ಜನನವಾಗಿತ್ತು ಮತ್ತು ಬರಿದಾಗಿದ್ದ ಅವಳ ಬದುಕು ಖುಷಿ ಸಂತೋಷದಿಂದ ತುಂಬಿತ್ತು. ಆದರೆ ಈ ಖುಷಿಯು ಕ್ಷಣಿಕವಾಗಿತ್ತು. ಅಜಿತ್ ಇನ್ನೂ ಒಂದು ತಿಂಗಳದವನು ಆಗಿರಲಿಲ್ಲ. ಆಗ ಒಂದು ಭಯಾನಕ ರಸ್ತೆ ಅಪಘಾತವು ದೇವಮ್ಮನ ಸೊಸೆಯನ್ನ ಅವಳಿಂದ ಯಾವತ್ತಿಗೂ ಮರಳಿ ಬಾರದಂತೆ ಕಸಿದುಕೊಂಡಿತು. ಅವಳು ಒಳಗಿನಿಂದ ಪೂರ್ತಿಯಾಗಿ ಒಡೆದು ಬಿಟ್ಟಿದ್ದಳು. ಅವಳ ಜೀವನ ಒಂದು ಭಾರವಾಗಿ ಹೃದಯದಲ್ಲಿ ಉಳಿಯುವಂತೆ ಆಗಿತ್ತು ಮತ್ತು ಎದುರಿಗೆ ಕೇವಲ ಅವಶ್ಯಕತೆಯ ಮಾತ್ರವೇ ಇತ್ತು.
ಇದಕ್ಕೆ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು ರೀ. ನೆಕ್ಸ್ಟ್ ವೀಡಿಯೋದಲ್ಲಿ ಐತ್ರಿ ಇದು ಸಾಂಬಾರು ಪುಡಿ ಮನೇಲಿ ಮಾಡಿರೋದು.
ಅದರ ನಂತರ ಅವಳ ಭಾವ ಮತ್ತು ಭಾವನ ಹೆಂಡತಿ ಈ ಪರಿವಾರ.
ಒಂದು ಚಮಚ ಅಷ್ಟು ಹಾಕಿದ್ದೀನಿ ರೀ ಸಾಂಬಾರು ಪುಡಿ. ಒಂದು ಚಮಚ ಅಷ್ಟು ಕಡಲೆ ಹಿಟ್ಟು, ಗುರಾಳ್ ಪುಡಿ. ನಿಮ್ಗೆ ಬೇಕಂದ್ರೆ ಗುರಾಳ್ ಪುಡಿ ಕಡಲೆ ಹಿಟ್ಟು ಹಾಕೊಬೋದು ರೀ. ಬೇಡ ನಮ್ಗೆ ಸಾಂಬಾರು ಪುಡಿ ಅಷ್ಟೇ ಸಾಕು, ನೀರುಳ್ಳಿ ಬೇಡ ಅಂದ್ರೆ ಬರೀ ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆ ಹಾಕೊಂಬೋದು ರೀ. ಒಣಮೆಣ್ಸಿನ್ಕಾಯಿ ಹಾಕೊಂಡು ಹಿಂಗು ಸಾಸಿವೆ ಜೀರಿಗೆ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಆ ಥರದ್ರೂ. ಇದ್ರ ಮೇಲೆ ನೋಡಿರಿ ಕಾಯಿ ತುರಿ, ನಿಂಬೆಹಣ್ಣು. ನಾನು ನಿಂಬೆಹಣ್ಣು ಹಾಕ್ತಿಲ್ಲ, ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ನಿಂಬೆಹಣ್ಣು ನೀವು ಹಾಕ್ಕೊಬೋದು, ಬೇಡ ಅಂದರೆ ಬಿಡ್ಬೋದು ರೀ.
ಸ್ವಲ್ಪ ಬೇಕಂದ್ರೆ ನೀರು ಚಿಮ್ಸ್ಕೊಂಬೋದ್ರಿ, ಬೇಕಂದರೆ ಬೇಕಾದರೆ ಚಿಮ್ಸ್ಕೊಬೋದು, ಇಲ್ಲದ್ರೆ ಬೇಡ ಅಂದರೆ ಬಿಡ್ಬೋದು. ಗ್ರೇವಿ ಟೈಪನ್ನು ಮಾಡ್ಕೊಬೋದ್ರಿ, ಚೆನ್ನಾಗಿರುತ್ತೆ. ಇದು ಸೈಡಿಗೆ ರೊಟ್ಟಿ ಚಪಾತಿಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ನೋಡ್ರಿ, ಅಲಸಂದಿ ಕಾಳು ಪಲ್ಯ ರೆಡಿಯಾಗಿದೆ. ಡ್ರೈ ಪಲ್ಯನೂ ಅನ್ಕೊಬೋದು ರೀ. ನಾನು ನೀರು ಏನು ಹಾಕಿಲ್ಲ ರೀ, ಹಂಗೆ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅದು. ಇದು ನಮ್ಮ ತಾಯಿ ಮಾಡ್ತಿದ್ರಿ ಆ ಹಳೇ ರೆಸಿಪಿ ಅನ್ಬೋದು, ನಮ್ಮಮ್ಮನ ಅಡುಗೆ ಇದು. ನೋಡಿರಿ, ರೆಡಿ. ಸ್ಟವ್ ಆಫ್ ಮಾಡ್ತೀನಿ. ಹಸಿ ಅಲಸಂದಿ ಕಾಳು ಪಲ್ಯ ರೆಡಿಯಾಗಿದೆ ರೀ. ಉಪ್ಪಾಗಿದೆ ಅಂದ್ರೆ ನೋಡಿಬಿಡ್ತೀನಿ ರೀ. ಉಪ್ಪಾಗಿದೆ ರೀ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವೀಡಿಯೋ ನೋಡಿರಿ, ನಿಮ್ಮ ಮನೇಲಿ ಟ್ರೈ ಮಾಡಿ.